ನಾವು ಯಾವುದು ಟವರ್ ಹೆಸರು ಹೇಳ್ಕೊಂಡು ನಾವು ಓಟ್ ಕೇಳೋದಿಲ್ಲ, ನೆನಪಿಟ್ಕೊಳ್ಳಿ. ಅಧಿಕಾರ ಕೊಟ್ಟು ನೋಡಿ, ಡೆವಲಪ್ಮೆಂಟ್ ಮಾಡಿ ತೋರಿಸುವಂತ ಕೆಲಸ ನಮ್ದು. ಎಲೆಕ್ಷನ್ ಅಂದ್ರೆ ಕಲೆಕ್ಷನ್ ಅಂತ ಹೇಳಿದ್ರಲ್ಲ, ಆ ಕಲೆಕ್ಷನ್ ಅಲ್ಲ ಅನ್ನುವಂತ ಹೇಳಿಕೆ ನಾವು ಯುವಕರಲ್ಲಿ ಇವತ್ತು ಬಂದಿದ್ದೇವೆ. ಅದು ಕಲೆಕ್ಷನ್ ಅಲ್ಲ, ನಮಗೂ ಕೊಟ್ಟಿರುವಂತ ನೀವು ಬಿಕ್ಕಿ ಇದೇನಲ್ಲ, 2000ಕ್ಕೆ ಒಂದು ಓಟು ನಿಮ್ ಇದನ್ನು ಕೊಟ್ಟ ನೋಡಿಸ್ತೇವೆ. ನಮಗೆ ಉದ್ಯೋಗ ಕೊಡಿ, ನಮಗೆ ಶಿಕ್ಷಣ ಕೊಡಿ, ನಮಗೆ ಆರೋಗ್ಯ ಕೊಡಿ. ಈ ಭಾಗ್ಯಗಳು ಇಂದ ಜನರ ಭಾಗ್ಯ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಧಿಕಾರ ಹಿಡ್ಕೊಂಡು ಸಾಲ ಮಾಡ್ಕೊಂಡು ಮನೆ ನಡೆಸೋದು ಬಹಳ ಬಹಳ ಸರಳವಾಗಿದೆ. ದುಡಿಮೆಯಿಂದ ಅವರಿಂದ ತಗೊಂಡು ಈ ದೇಶವನ್ನು ನಡೆಸಿ ತೋರಿಸಿ, ನಿಮ್ಗೆ ನಡೆಸಿ ತೋರಿಸಲಿಕ್ಕೆ ಆಗುವುದಿಲ್ಲ ಅನ್ನುವಂತ ವಿಚಾರ ಇಟ್ಟುಕೊಂಡೇ ನಮ್ಮದೇ ಒಂದು ಪರ್ಯಾಯ ಮಾರ್ಗ ನಮ್ಮ ಪಕ್ಷ ಇದೆ. ನಮ್ಮ ಪಕ್ಷ ಸಂವಿಧಾನದ ಅಡಿಯಲ್ಲಿ ಇದೆ. ನಾವು ಪಕ್ಷದ ಸಂವಿಧಾನ ಅಡಿಯಲ್ಲಿ ನಾವು ಹೋರಾಟ ಮಾಡಿಕೊಂಡು ಪಕ್ಷದ ಸಂಘಟನೆ ಮಾಡಿ ನಾವು ಎಲೆಕ್ಷನ್ ಗೆಲ್ತೀವಿ ಅಂತ ಅನ್ನುವಂತ ಉದ್ದೇಶದಿಂದ ಇವತ್ತು ಬಂದಿದ್ದೀವಿ.
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ನೋಡಿ, ಕೋಲಾರ ಡೆವಲಪ್ಮೆಂಟ್ ಏನಿದೆಯಲ್ಲ, ಇಲ್ಲೇ ಸಮಸ್ಯೆಗಳು ಸಾಕಷ್ಟಿದೆ. ಇದೇ ಒಂದು ಕೋಲಾರ ಕಂತಿ ಅಲ್ಲ, ಇಡೀ ಒಂದು ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಹೋದರೂ ಬಹಳಷ್ಟು ಸಮಸ್ಯೆಗಳು ಇವೆ. ಸಮಸ್ಯೆಗಳು ಇದೇ ಒಂದೇ ಒಂದು ದಿವಸದಲ್ಲಿ ಅಥವಾ ಒಂದೇ ವಾರದಲ್ಲಿ, ಒಂದೇ ತಿಂಗಳಲ್ಲಿ, ಒಂದೇ ವರ್ಷದಲ್ಲಿ ಬಗೆಹರುವಂತದ್ದು ಅಲ್ಲ. ಅದು ಯಾವಾಗಿನವರೆಗೂ ನಮ್ಗೆ ಅಧಿಕಾರ ಕೈಯಲ್ಲಿ ಸಿಗುದಿಲ್ಲ, ಅಲ್ಲಿವರೆಗೂ ನಾವು ಯಾವುದೇ ರೀತಿ ಡೆವಲಪ್ಮೆಂಟ್ ಆಶ್ವಾಸನೆ ನಾವು ಕೊಟ್ರೆ, ಇವತ್ತು ನೀವಂತೀರ ಆಶ್ವಾಸನೆ ಕೊಟ್ಟಿದ್ರಿ, ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ನಿಮ್ ಕಡೆಯಿಂದ ಆಗ್ಲಿಲ್ಲ, ಅಧಿಕಾರ ಕೊಟ್ಟು ನೋಡಿ ಡೆವಲಪ್ಮೆಂಟ್ ಮಾಡಿ ತೋರಿಸುವಂತ ಕೆಲಸ ನಮ್ದು. ಅಧಿಕಾರ ಮೊದಲು ಬೇಕು, ಅಧಿಕಾರ ಇಲ್ಲದೆ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಡೆವಲಪ್ಮೆಂಟ್ ಏನು ಅಂತಂದ್ರೆ, ನಾವು ಬೇರೆ ಒಂದು ಇತ್ತು 2002ರಲ್ಲಿ ಮೋದಿ ಕಾ ಗುಜರಾತ್ ಮಾಡೆಲ್. ಆ ಗುಜರಾತ್ ಮಾಡೆಲ್ ಯಾರು ನೋಡ್ಲಿಕ್ಕೆ ಹೋಗಿಲ್ಲ, ಅವ್ರು ಹೇಳಿದ ಮಾತಿಗೆ ಒಪ್ಕೊಂಡ್ಬಿಟ್ರು. ನಾವು ಹೇಳೋ ಮಾತಿಗೆ ನೀವು ಒಪ್ಕೊಳ್ಳಿತ್ತಲ್ಲ, ನಮ್ಮ ಆರಿಸಿ ಕಳಿಸಿ ನಾವ್ ಏನ್ ಮಾಡ್ತೀವಿ ಅನ್ನೋದನ್ನ ನಾವು ಪ್ರತ್ಯಕ್ಷವಾಗಿ ತೋರಿಸ್ತೀವಿ. ಆಮೇಲೆ ನಮ್ಮ ಡೆವಲಪ್ಮೆಂಟ್ ಅನ್ನ ನೀವೇ ಪ್ರಸಾರ ಮಾಡ್ರಿ. ಅಧಿಕಾರ ಇಲ್ಲದಿದ್ರು ಇವತ್ತು ಬಂದಿರೋದು, ಇವತ್ತು ನಿಮ್ಮನ್ನ ಇಲ್ಲಿ ಕರೆಸಿ ಮಾತಾಡಿಸಿರೋದು ಆ ಸ್ಪಂದನೆಯ ಮೊದಲನೇ ಮಹಡಿ. ನಾವಿವತ್ತು ಬಂದಿರೋದು, ನಮ್ಮ ಇವತ್ತು ಹೇಳ್ತಾ ಇರೋದು ಇದು ಸ್ಪಂದನೆಯ ಒಂದು ದಾರಿ. ಯಾಕೆಂತಂದ್ರೆ ನಿಮ್ಮ ಅಧ್ಯಕ್ಷರು ಈಗಾಗಲೇ ಬಹಳಷ್ಟು ವಾರ್ಡ್ಗಳಲ್ಲಿ ಏನೇನಿದೆ ಅನ್ನೋದನ್ನ ಎಲ್ಲಾನು ನೋಟ್ ಮಾಡಿದ್ದಾರೆ. ಮುಂಬರುವ ದಿವಸಗಳಲ್ಲಿ ಮ್ಯಾನಿಫೆಸ್ಟೋ ನಾವು ಇಟ್ಕೊಂಡೇನೆ ಈ ಕೋಲಾರ ಎಲೆಕ್ಷನ್ ಆಡ್ತೀವಿ. ನಾವು ಯಾವ್ದು ಟವರ್ ಹೆಸರು ಹೇಳ್ಕೊಂಡು ನಾವು ಓಟ್ ಕೇಳೋದಿಲ್ಲ, ನೆನಪಿಟ್ಕೊಳ್ಳಿ. ನಾವು ಟವರ್ ಹೆಸರು ಹೇಳ್ಕೊಂಡು ಓಟ್ ಕೇಳೋದಿಲ್ಲ, ನಾವು ಜಾತಿ ಹೇಳ್ಕೊಂಡು ಓಟ್ ಕೇಳೋದಿಲ್ಲ. ಅಭಿವೃದ್ಧಿ, ಯುವಕರ ಮುಂಬರುವ ಭವಿಷ್ಯ ಏನು ಅನ್ನೋದನ್ನ ಹೇಳಿ ನಾವು ಓಟ್ ಕೇಳ್ತೀವಿ. ನಮ್ಮ ಅಜೆಂಡಾ ಭವಿಷ್ಯರಿಗೆ ಇದು ನಮ್ಮ ನಾಡಿನ, ನಮ್ಮ ದೇಶದ ಮುಂಬರುವ ಇದು ಸಂಪತ್ತು. ಯುವಕರು ಇವತ್ತು ಹಾಳಾಗ್ತಾ ಇದ್ದಾರೆ, ಅವರನ್ನು ಉಳಿಸಬೇಕು ಅನ್ನುವಂಥದ್ದನ್ನೇ ನಮ್ಮದು ದೇಹ ಧೋರಣೆ.